ನಾವು ಚೌಡಯ್ಯನ ಅವತಾರನ ತಾಳ್ಬೇಕು ಅನಿಸ್ತದೆ.
ತಾಳೋಕಾಗ್ತದೆ.
ಮಡಿವಾಳ ಬಹುಶಃ ಚೌಡಯ್ಯ ಮತ್ತು ಮಡಿವಾಳ ಮಾಚಿದೇವರು ಇವರು ಇಷ್ಟು ಗಟ್ಟಿಯಾಗಿ ನಿಲ್ಲದೆ ಹೋಗಿದ್ರೆ ವಚನ ಸಾಹಿತ್ಯದ ಇಷ್ಟು ವಚನಗಳು ನಮಗೆ ಸಿಗ್ತಾ ಇರ್ಲಿಲ್ಲ.
ಹೌದು ಹೌದು ಹೌದು.
ಆ ಎಲ್ಲ ಶರಣರ ಬರ್ಬರವಾಗಿ ಕೊಲೆ ಮಾಡುವ ಅನೇಕ ಸಂದರ್ಭಗಳು ಅವತ್ತಿದ್ದು.
ಹ್ಮ್ ಹೌದು ಹೌದು ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಈಗನೂ ಕೂಡ ಆ ಸಂತತಿ ಇಲ್ಲ ಅಂತ ತಿಳ್ಕೊಂಡರಾದ್ರು ಅಂಬಿಗರ ಚೌಡಯ್ಯನ ಸಂತತಿ ಇದೆ, ಮಡಿವಾಳ ಮಾಚಿದೇವನ ಸಂತತಿ ಇದೆ.
ಹೌದು
ಹಾಗೆ ವಚನಗಳ ರಕ್ಷಣೆಗಾಗಿ ಸೈನ್ಯವನ್ನು
ಹೌದು.
ತಮ್ಮ ತಮ್ಮ ಪ್ರಾಣವನ್ನೇ ಪ್ರಾಣವನ್ನ
ಎದುರಿಸಿದಂತ ಅಕ್ಕನಾಗಮ್ಮ,
ಪ್ರಾಣ
ಅರ್ಪಿಸಿದ್ರು.
ಅಕ್ಕನ ಅಕ್ಕ ಅಕ್ಕನಾಗಮ್ಮ ಅಕ್ಕನಾಗಮ್ಮ ಸ್ತ್ರೀ ಮಹಿಳಾ ಪುರು ಪುರುಷ ಸ್ತ್ರೀ ಇರತಕ್ಕ ರೂಪದ ಆ ಅಕ್ಕನಾಗಮ್ಮ ಕೂಡ ಇದ್ದಾಳೆ ಅಂತ ಅನ್ನೋದನ್ನ ಅವರು ಮರಿಬಾರ್ದು ಮರಿಬಾರ್ದು.
ಕೊಟ್ಟವ್ರೆ. ಹೌದು ಹ್ಮ್ ಚನ್ನಬಸವಣ್ಣ. ಹೌದು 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 ಮರಿಬಾರ್ದು. ಹ್ಮ್ ಇಲ್ಲ, ಈ ಇವ್ರು ಹೆಂಗ ಏನಾಯ್ತು ಈ ಮೊನ್ನೆ ಇತ್ತೀಚೆಗೆ ಇವೆಲ್ಲ ನಡೀತದೆ. ಕೋರ್ಟ್ ಸು ಕೋರ್ಟ್ ಸಹ ಈತ ಒಬ್ಬ ಒಳ್ಳೆ ನಾಗರಿಕ ಅಲ್ಲ ಅಂತಕ್ಕಂಥ ತೀರ್ಪು ಕೊಡ್ಬೇಕಾದ್ರೆ ಈತನ ವ್ಯಕ್ತಿತ್ವ ಹೆಂಗಿತ್ತು ಅಂಬೋದ್ರ ಬಗ್ಗೆ ಆಲೋಚನೆ ಹಾ
ಮತ್ತೆ ಇಂಥ ಇಂಥ ನಾ ಇಂಥ ಅನಾಗರಿಕನ ಬಗ್ಗೆ ಕೆಲವು ಸಂಘ ಸಂಸ್ಥೆಗಳು ಕರೆದು ಮಾತಾಡಿಸ್ತಾವ್ರು.
ಹಾ ಮಾತಾಡ್ತಾರೆ.
ಯಾಕ ಯಾಕೆ ಮಾತಾಡಿಸ್ತಾರ?
ಇಲ್ಲ, ಸಂಘ ಸಂಸ್ಥೆಗಳು ಯಾಕೆ ಮಾತಾಡಿಸ್ತಾವ ಅಂದ್ರೆ ಅದಕ್ಕೊಂದು ಹಿನ್ನೆಲೆ ಅದ.
ಅಲ್ಲ. ಹ್ಮ್
ಈ ಅದೇ ವಿರೋಧಿ ಬಸವ ತತ್ವದ ವಿರೋಧಿ ಏನೋ ಒಂದು ಸಂಘ ಒಂದು ಸಂಘಟನೆ ಅದ, ಅವರೇ ಇವ್ರಿಗೆ ಬೆಂಬಲಿಸ್ತಾರೆ ಹೊರತಾಗಿ ಮತ್ತೆ ಯಾರು
ಯಾಕೆ ಅವರು ಬಸವ ತತ್ವನ ಯಾಕೆ ವಿರೋಧ ಮಾಡ್ತಾರ ಅವರು? ಪದೇ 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 ದಾಳಿ ಮಾಡ್ತಾರಲ್ಲ ಬಸವ ತತ್ವ, ಯಾಕೆ ಮಾಡ್ತಾರೆ ದಾಳಿ ಅವರು?
ಯಾಕೆ ಮಾಡ್ತಾರಂದ್ರ ಆ ಈ ವಿಚಾರಣೆ ಅವ್ರಿಗೆ ಬರಂಗ ಇಡಂಗಿಲ್ಲ.
ಅಲ್ಲ ಸತ್ಯ, ಈಗ ಅವು ಏನಿದ್ರು
ಹ್ಮ್
ಅವರು ಮೌಢ್ಯದ ಪರವಾಗಿ ಮಾತಾಡ್ತಾರ ಅವ್ರು,
ಚರ್ಚೆ ಮಾಡ್ಲಿ. ಎಸ್, ಮೌಢ್ಯದ ಪರವಾಗಿ ಮಾತಾಡ್ತಾರ, ಸುಳ್ಳು ದೇವರುಗಳ ಪರವಾಗಿ
ಹೌದು ಹೌದು ಹೌದು
ಪರವಾಗಿ ಮಾತಾಡ್ತಾರ.
ಮಾತಾಡ್ತಾರ, ಸುಳ್ಳು
ಹೌದು
ಹ್ಮ್ ಹ್ಮ್
ಧರ್ಮದ ಪರವಾಗಿ ಮಾತನಾಡ್ತಾರ, ಪುರೋಹಿತರ ಬಗ್ಗೆ
ಹೌದು
ಹ್ಮ್
ಮಾತನಾಡ್ತಾರ,
ಸತ್ಯವಂತರ ಪರವಲ್ಲ ಅವರು.
ಶರಣ ಧರ್ಮ ಹಂಗಲ್ಲ, ಸತ್ಯ ಹೇಳ್ತದೆ.
ಸತ್ಯವಂತರ ಪರವಾಗಿ. ಶರಣ ಧರ್ಮ ಆಗಲ್ಲ.
ಅದಕ್ಕೆ ವಿರುದ್ಧ ಮಾಡ್ತಾರ ಅವ್ರು.
ಸತ್ಯದ ಮನೆಯಲ್ಲಿ ಶಿವನಿರ್ಪನಲ್ಲದೆ
ನಾನು ಅಸತ್ಯದ
ಹ್ಮ್ ಹೌದು ಹೌದು ಹೌದು
ಅಸತ್ಯದ ಮನೆಯಲ್ಲಿ ಶಿವನಿರ್ಪಣೆ ಅಂತ ಷಣ್ಮುಖ ಶಿವಯೋಗಿಗಳು ಹೇಳಿದಂಥವ್ರು. ಈ ಸತ್ಯದ ಮನೆ ಇದು, ಇದು ಅಸತ್ಯದ ಪ್ರಶ್ನೆ ಇಲ್ಲಿ ಬರೋದಿಲ್ಲ.
ಹೌದು.
ಬರಲ್ಲ.
ಈ ಇವರೆಲ್ಲ ಇಲ್ಲಿ ನೋಡು, ಈ ಭೂಮಿಲಿಂದ ಚಾಲು ಮಾಡ್ಕೊಂಡು ಕೇಸಿ ಅಲ್ಲಿ ಕೈ ಕೈಲಾ ಕೈಲಾಸ ಮುಟ್ಟದೆ ಇವ್ರದ್ದು ಒಂದು ದೊಡ್ಡ ಸಿದ್ಧಾಂತ.
ಈ ಈ
ಮೂರ ಲೋಕ ಅವರಿಗೆ
ಹಾ ಸೊ
ಕೈಲಾಸಗಳನ್ನ ಅಳ್ಳಗಳದ್ರು ಶರಣರು.
ಪಾತಾಳ
ಕೈಲಾಸನ ಅಲ್ಲಗಳದಿರ್ತಕ್ಕಂಥ ಶರಣರ ತತ್ವ ಕೈಲಾಸ ಇಲ್ಲ ಅಂದ್ರೆ ಇವ್ರು ಹೆಂಗ ಇವ್ರು ಶಕ್ತಿವಂತರ ಸಾಹಿತ್ಯವಂತರ ಇವ್ರು.
ಹ ಓ ತಮ್ಮ ಬಹುಶಃ ಇದು ತಮ್ಮ ಅಸ್ತಿತ್ವಕ್ಕಾಗಿ ಜನಗಳು ಹೀಗೇ ಇರಬೇಕು.
ಹಾ ಅಷ್ಟಿತ್ತು. ಹೌದು ಹೌದು ಹಾ ಅದೇ ಪುನರಪಿ ಜನನ ಪುನರಪಿ ಮರಣ ಅಂತಕ್ಕಂಥ ಏನ್ ವಿಚಾರ ಹೇಳ್ತಾರ.
ಎಷ್ಟು ವರ್ಷ ಹೋದ್ರು ಎಷ್ಟು ಕಾಲ ಹೋದ್ರು ಕೂಡ ನಮ್ಮ ಅಡಿಗೆ ಬಂದು ಬೀಳ್ಬೇಕು. ಎಲ್ಲ ಸರ್, ಪ್ರಕೃತಿಯಲ್ಲಿ ಏನಿದೆ ನಮ್ಮ ಕಣ್ಣೆದ್ರೆ ಕಾಣ್ತದ.
ಹಾ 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 ಹ್ಮ್ ಹಾ ಹಾ ಹೌದು
ಒಂದು ಗಿಡ ಅದ, ಗಿಡ ಬೆಳಿತದ, ಬೆಳಿತಾ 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 ದೊಡ್ಡದಾಗ್ತದ, ದೊಡ್ಡದಾಗಿ ಬೀಜಗಳು ಹುಡ್ತಾವ, ಫಲ ಕೊಡ್ತದ, ಹಣ್ಣಾಗ್ತದ, ಹೂವಾಗ್ತದ, ಚಿಗುರ್ತದ, ಮತ್ತೆ ಅದು ಮುಪ್ಪು ಬಂದು ಹೋಗ್ಬಿಡ್ತದ,
ಹೌದು ಹೌದು
ಬೀಳ್ತದೆ ಬೀಳ್ತದೆ, ಮತ್ತೆ ಬೇರೆ ಗಿಡ
ಬೀಜಗಳು ಉಳಿತಾವ. ಹಾಗೆ ಮನುಷ್ಯನು ಕೂಡ ಒಮ್ಮೆ ಬೆಳಿತಾನ ಬೆಳಿತಾನ ಬೆಳಿತಾನ, ಒಂದಿನ ಎಂಡಾಗ್ತಾನ, ಅದ್ರ ಬೀಜಗಳು ಉಳಿತಾವ ಅಷ್ಟೇ.
ಹೌದು ಹೌದು ಹೌದು
ಅಂದ್ರೆ ಹಂಗಂದ್ ಮಾತ್ರಕ್ಕೆ ಇದು ಜನನ ಮರಣ ಅಂತ ಹಾಕ್ತಾ ಹೇಳಕ್ ಸಾಧ್ಯನೇ ಸಾಧ್ಯನೇ ಇಲ್ಲ.
ಹೌದು
ಆ ಕಾರಣಕ್ಕಾಗಿ ಶರಣರು ಇವು ಪುನರ್ಜನ್ಮಗಳನ್ನು ನಂಬಲಿಲ್ಲ, ಒಪ್ಪಲಿಲ್ಲ, ನಂಬಲಿಲ್ಲ ಶರಣರು, ಯಾವ ಶರಣರು
ಹೌದು ಹೌದು ಪುನರ್ಜನ್ಮ ನಂಬಿಲ್ಲ ಶರಣರು.
ಇದನ್ನೆಲ್ಲ ಇದನ್ನೆಲ್ಲ ತದ್ವಿರುದ್ಧನೇ ಇವತ್ತಿನ ಈ
ನಂಬಲಿಲ್ಲ
ಹ್ಮ್ ಹ್ಮ್
ವ್ಯವಸ್ಥೆ.
ವ್ಯವಸ್ಥೆ
ವ್ಯವಸ್ಥೆನ ಅವರು ಹುಟ್ಟಾಕತ್ತಾರ.
ಹಾ, ಧಾರ್ಮಿಕ.
ಜ
ಹ್ಮ್
ಈಗ ಬರೋ
ಧಾರ್ಮಿಕ ಭಯೋತ್ಪಾದಕನೇ ಅವ್ರು ಯಾರ್ರಿ ನಿಜವಾದ ತಾಲಿಬಾನ್ ನಮ್ಗಲ್ರಿ, ತಾಲಿಬಾನ್ ಮನಸ್ಥಿತಿನೇ ಅವ್ರದದ.
ಹಾ ಹ್ಮ್ ಓಹೋ,
ಅವ್ರದ್ದು.
ಈ ಸ್ವಾಮಿ ಕನ್ನೇರಿ ಸ್ವಾಮಿ ಡೈರೆಕ್ಟ್ ಅವನಿಗೆ ಹೇಳಿದ್ರಿ,
ಹೌದು.
ಹ್ಮ್
ಅವನೇ ಒಂಥರ ತಾಲಿಬಾನನ.
ಹ್ಮ್
ಹ್ಮ್.
ನಾವು ತಾಲಿಬಾನ್, ನಮ್ ಸರೆಂಡರ್ ಕೊಂದ್ರೆ ಯಾರು ತಾಲಿಬಾನ್? ಅವರೆಲ್ಲ ಯಾರ ನಮ್ ಸ ನಮ್ ಬಸವನ ಯಾರಿಗನ ಇವತ್ತಿಗೆ ಒಬ್ರು ಅಂದಾರ, ಒಬ್ರು ಆಡಿದಾರ, ಸತ್ತ ಬದುಕ ಇವ್ರು ಬದುಕಲ್ಕತ್ತಾರ.
ಅವರೇ.
ಸುಮ್ ಬಸವ ಬಸವ ಯಾರು ಇವತ್ತು ತಾಲಿಬಾನ್ ಒಂದು ಕಾಣಬೇಕ್ರಿ.
ಹೌದು.
ಏನೋ ಒಂದು ಅವ್ರಲಿಂದ ಅನ್ಯಾಯ ಆಗಿರ್ಬೇಕು, ಅತ್ಯಾಚಾರ ಆಗಿರ್ಬೇಕು.
ಅನ್ಯಾಯ ಆಗಿರ್ಬೇಕು, ಹತ್ಯೆ
ಹ್ಮ್.
ಅದು ಅಲ್ಲ ಅವ್ರಲ್ಲಿ ಅನುಕೂಲ.
ಹತ್ಯೆ ಆಗಿರ್ಬೇಕು ಅವರಿಂದ.
ನಮ್ಮ ಎಂ ಎಂ ಕಲಬುರಗಿ ಗೌರಿ ಲಂಕೇಶ್ ಯಾರು ಹತ್ಯೆ ಮಾಡಿದ್ರಿ?
ಏನ್ ಮಾಡಿದ್ರು?
ಪನ್ಸಾರೆ, ದಾಬೋಲ್ಕರ್.
ಹತ್ಯೆ ಮಾಡಿದ್ರು ಸುಮ್ ಸುಮ್ಮಿದ್ವಿ ನಾವು, ಏನ್ ಮಾಡಿದ್ವಿ?
ಅಲ್ಲ, ವಿಚಾರ ವಿರೋಧ, ವಿಚಾರಗ ಇವ್ರಿಗೆ.
ಹಾ, ಮತ್ತೆ ಅವರನ್ನ ಕೊಂದರೆ ಯಾರು?
ಹೌದು.
ಅವರೇ ತಾಲಿಬಾನ್ ಅದು.
ನಿಮ್ಗೊಂದು ಒಂದ್ ಆಶ್ಚರ್ಯ ಹೇಳ್ತೀನಿ ಸಂದರ್ಭದಾಗ, ಗೌರಿ ಕೊಲೆ ಆಯ್ತು.
ಹೌದು.
ಹೌದ್ರಿ,
ಗೌರಿ ಕೊಲೆ ಆದ್ಮೇಲೆ ಅವ್ರ ತಂಗಿ ಕವಿತಾ ಅಂತ
ಹ್ಮ್.
ಕವಿತಾ ಲಂಕೇಶ್
ಅವರು ನನಗೆ ಫೋನ್ ಮಾಡಿದ ಆ ಟೈಮ್ನಾಗ, ಆ ನನ್ನ ಅಕ್ಕನನ್ನ ಕೊಂದಂತ ಆರೋಪಿಗಳದಲ್ಲ, ಅವ್ರ ತಾಯಿ ಬಂದು ಬೆಂಗಳೂರದಾಗ ಟಿವಿ ಮುಂದೆ ಅಳಕತ್ತಾರ, ಮಾಧ್ಯಮದ ಮುಂದ.
ಹ್ಮ್.
ಅವ್ರಿಗೆ ಪಾಪ ಏನು ಉಣ್ಣಕ್ ತಿನ್ನಕ್ ಇಲ್ಲ ಅಂತ, ಅವ್ರಿಗೆ ಒಂದು ಚೀಲ ಜೋಳ ಮತ್ತು ಅದಕ್ಕೇನು ಅಕ್ಕಿ ಕೊಡ್ಲಿಕ್ಕೆ
ಹ್ಮ್ ಹ್ಮ್
ಹ್ಮ್ ಹ್ಮ್ ಹ್ಮ್.
ಸಾಧ್ಯನಾ, ಅಲ್ಲಿ ಇದ್ರ ಕೊಟ್ಟು ಬರ್ರಿ ಅಂತ ಫೋನ್ ಮಾಡಿದ್ರು.
ಹ್ಮ್ ಹೌದು.
ಈ ಈ ಕಾಳಜಿ ಅದಲ್ಲ, ಈ ಕಾಳಜಿನೇ ಬಸವ ತತ್ವ, ಪ್ರೀತಿನೇ ಬಸವ ತತ್ವ.
ಹೌದು. ಹೌದು.
ನೋಡ್ರಿ, ಬಸವ ತತ್ವ ಅಂದ್ರೆ ಬಂಡಾಯ. ಬಸವ ತತ್ವದ ಬಂಡಾಯ ಅಂದ್ರೆ ಪ್ರೀತಿ ಮಾಡೋದೇ ಬಂಡಾಯ.
ಪ್ರೀತಿ ಪ್ರೀತಿ ಪ್ರೀತಿ.
ಕೂಗೋದು ಚೀರೋದು ಇದು ಬಂಡಾಯ ಅಲ್ಲ, ಇದು ಚಳುವಳಿ ಅಲ್ಲ.
ಅಲ್ಲ ಅಲ್ಲ ಅಲ್ಲ. ಹಾ. ಹೌದು.
ಬಸವಣ್ಣ ಎಲ್ಲಿಗೆ ಹೋಗ್ತಾನಂದ್ರೆ ಮೊಟ್ಟ ಮೊದಲು ಇಡೀ ಇಡೀ ಇದು ಭಾರತೀಯ ವ್ಯವಸ್ಥೆಯಲ್ಲಿ ದಲಿತರಂದ್ರೆ ನಿಕೃಷ್ಟರು, ಅವ್ರ ಸಮೀಪ ಯಾರು ಹೋಗ್ಬಾರ್ದು, ಅವ್ರು ಮುಡ್ಸ್ಕೊಳ್ಬಾರ್ದು ಅಂತ ಅನ್ನೋ ಸಂದರ್ಭದಲ್ಲಿ ಬಸವಣ್ಣಪ್ಪ ಅವ್ರ ಮನೆಗೆ ಹೋಗ್ದಲ್ಲ, ಅದೇ ಬಂಡಾಯ, ಅದೇ ಕ್ರಾಂತಿ, ಅದೇ ಚಳುವಳಿ.
ಹಾ. ಹೌದು. ಹೌದು. ಒಳ್ಳೆ. ಹೌದು.
ಚಳುವಳಿ ಅಂದ್ರೆ ಕೂಗೋದು ಚೀರೋದಲ್ಲ, ಅಪ್ಪಿಕೊಳ್ಳೋದು ಚಳುವಳಿ, ಅವ್ರನ್ನ ಪ್ರೀತಿಸೋದು ಚಳುವಳಿ,
ಹೌದು. ಹೌದು.
ಈಗ ಲಿಂಗ ಲಿಂಗಾಯತ್ ಸ್ವಾಮಿ ಇಸ್ಲಾಂ ಧರ್ಮ ಲಿಂಗಾಯತ್ ಧರ್ಮ ಒಂದ್ ಮಾಡಕ್ ಹೊಂಟಾರ, ಅದು ಪೇರಿಯಾರ್ ಅವರು ಬಸವಣ್ಣ ಒಂದ್ ಮಾಡಕ್ ಹೊಂಟಾರ.
ಅವರನ್ನ ಗೌರವಿಸೋದು ಚಳುವಳಿ. ಹಾ ಹ್ಮ್ ಹ್ಮ್
ಇದ್ರಕ್ಕಿಂತ ಸಾಕಷ್ಟು ಬೇರೆ ಸ್ವಾಮಿಗಳು ಮಾಡ್ತಾರ. ಅದ್ರ ಬಗ್ಗೆ ಕನ್ನೇರಿ ಸ್ವಾಮಿ ಮೊದಲು ಗಂಡಸ ಮಾತಾಡ್ಬೇಕು.
ಹ್ಮ್
ಹ್ಮ್ ಮಾತಾಡಲ್ಲ.
ನಮಗ್ ಮಾತಾಡೋದು ದೊಡ್ಡ ಮಾತು.
ಇದಕ್ ಇದಕ್ ಇದಕ್ಕಿಂತಲೂ ಕೆಟ್ಟದಾಗಿ.
ಇದಕ್ಕೆ ಕೆಟ್ಟ ಅವ್ರು ಮಾತಾಡ್ತಾರ.
ಹಾ,
ಇಸ್ಲಾಂ ಧರ್ಮ ಹಿಂದೂ ಧರ್ಮ ಅಂತ ಒಬ್ಬ ಒಬ್ಬ ಒಂದೇ ಅಂತಾನ, ಹೋಗಿ ಮಸ
ಹೌದು.
ಮತ್ತೆ ಅಲ್ಲಲ್ಲ, ತಮ್ಮ ಇದು ಮಠಗಳಲ್ಲಿ ಅವ್ರನ್ನ ಕರೆದು ಇಫ್ತಿಯಾರ್ ಕೂಟ ಮಾಡ್ತಾರ.
ಇಫ್ತಾರ್ ಕೂಟ ಮಾಡ್ತಾರ.
ಮಾಡ.
ಇಫ್ತಿಯಾರ್ ಕೂಟ ಅವ್ರ ಬಗ್ಗೆ ಏನು ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಅವ್ರ ಬಗ್ಗೆ?
ಇನ್ನ ಒಂದು ಧರ್ಮ ಪುಸ್ತಕ ಬಿಡುಗಡೆ ಮಾಡ್ತಾನ, ಇಸ್ಲಾಂ ಧರ್ಮ ಭಯ ತರದ ಶಾಂತಿ ಧರ್ಮ ಅಂತ ಒಬ್ಬ ವೈದಿಕ ಸ್ವಾಮಿ ಮಾಡ್ತಾನ.
ಹಾ, ಅವ್ರು ಹೇಳ್ತಾರೆ, ವೈದಿಕ ಸ್ವಾಮಿ ಹೇಳ್ತಾರೆ.
ಅದೇನ್ ಈಗ ಸ್ವಾಮಿಗೆ ಕಣ್ಣು ಕಾಣಂಗಿಲ್ಲ, ಲಿಂಗಾಯತರ ಇಷ್ಟೇ ಕಣ್ಣು ಕಾಣತ್ತೆ ಇವನಿಗೆ.
ಓ, ಅವ್ರಿಗೆ ಕಣ್ ಕಾಣೋದಿಲ್ಲ. ಯಾಕ ಯಾಕೆ ಕಾಣದ? ಜಾಣ ಕುರುಡು ಅಂತಾರ ಅದಕ್ಕ.
ಹ್ಮ್.
ತಮ್ಮವ್ರು ಮಾಡಿದ್ದು ಗಪ್ಚಿಪ್ ಮುಚ್ಚಿಗಳದಪ್ಪ, ಯಾರ ಆಗ್ಲಾರ್ದಾರ ಮಾಡಿದ್ರ.
ಹೌದು ಹೌದು ಹೌದು.
ಹ್ಮ್
ತಮ್ಮವರಲ್ರಿ, ಅವ್ರ ಮಠದೊಳಗೆ ಇವನಿಗೆ ಕರ್ಕಂಗಿಲ್ಲ ಅವ್ರು.
ಹ್ಮ್.
ಅವ್ರು ಕರ್ಕಲ್ಲ,
ಅದಕ್ಕೆ ಒಂದ್ ಕಡೆ ಯಾರೋ ಹೇಳಿದ್ರು ಒಂದ್ಸಲ, ಇವ್ರನ್ನ ಈ ಸನಾತನ ಅಂತ ಹೆಂಗ ಅನ್ಬೇಕಂತಂದ್ರೆ ಚಾಲೆಂಜ್ ಹೇಳಿದ್ರು ನಮ್ಮ ಜಗದೀಶ್ ಪಾಟೀಲ್ರು.
ಹ್ಮ್.
ಹೌದು,
ಹ್ಮ್ ಹ್ಮ್.
ಇವ್ರು ಅವ್ರ ಜೊತೆ ಕೂತ್ಕೊಂಡು ಸಹ ಭೋಜನ ಮಾಡಿಬಿಡ್ರು,
ಹ್ಮ್, ಪ್ರಸಾದ ಮಾಡಿದ್ರು
ಹೌದು.
ಕರ್ಕಲ್ಲ ಅವರು,
ಸಹ ಪಂಕ್ತಿ ಭೋಜನ ಮಾಡಿಬಿಡ್ರು,
ಹೌದು.
ಮಾಡಿದ್ರು
ಸಾಧ್ಯ.
ಆತ ಈತನ ಒಪ್ಪಿಕೊಳತ್ತೆ, ಸನಾತನ ಅಂತ ಒಪ್ಪಿಕೊಳತ್ತೆ.
ಕರ್ಕಲ್ಲ ಅವ್ರು ಕರ್ಕಲ್ಲ
ಸನಾತನ ಹೋಗ್ತೀವಿ.
ಹಾ, ಇದು ಈ ಮಾತು ಸತ್ಯ ಅದ್ರ ಸುಳ್ಳು ಯಾಕದ?
ಅವ್ರು ಕರ್ಕಲ್ಲ.
ಸ್ಯಾಂಡ್ರ ಮಠದ ಸ್ಯಾಂಡ್ರ ತತ್ವ ಮಠದ ಮೇಲೆ ಗತಿ ಮೇಲೆ ಕುಂತು ಅದೇನೋ ಅವ್ರ ಮಠದ ನೋಡ್ಬೇಕ್ರ ವಿಚಿತ್ರ ಅವನ ಅಭ್ಯಾಸಗಳು ನಡಿತಾವಲ್ಲಿ.
ನಾನು ಪಂಕ್ತಿ ಪಂಕ್ತಿ ಭೋಜನವನ್ನೇ ಮಾಡದಂತ ಮಾಡದಂತವ್ರು ಮತ್ತು ಇನ್ನು ಅಸ್ಪೃಶ್ಯ ಅಂತ ಅಂತ ಕರಿತಾರಲ್ಲ, ನಮ್ಗೆ ಕರೆಯಕ್ಕೆ ಇಷ್ಟ ಇಲ್ಲ.
ಇಲ್ಲ, ಊಟ ಮಾಡ. ಹಾ. ಹಾ ಹಾ ಹಾ. ಹೌದು.
ಆ ತಳವರ್ಗದ ವ್ಯಕ್ತಿಯನ್ನ, ಅಸ್ಪೃಶ್ಯ ವ್ಯಕ್ತಿಯನ್ನ ಮುಟ್ಸ್ಕೊಳ್ಳೋದ್ರೆ ಹೇಗೆ ಅವರು?
ಹೌದು ಹೌದು ಹೌದು.
ಮುಟ್ಸ್ಕೊಳ್ಳೋದಿಲ್ಲ ಅಂದ್ಮೇಲೆ ಇವ್ರ ಮನಸ್ಥಿತಿ ಎಷ್ಟು ಕೆಟ್ಟೋಗ್ಯದ ಅಂತ ಅರ್ಥ.
ಅಲ್ಲ ಇಲ್ಲ ಇಲ್ಲ, ಹಂಗೆ ಹಂಗೆ ಅದು.
ಕೆಟ್ಟೋದ ಮನಸ್ಥಿತಿ, ಕೊಳಕಾದ ಮನಸ್ಥಿತಿಯಲ್ಲಿ ನಾವು ಏನೋ ಬಸವಣ್ಣವ್ರ ಬಗ್ಗೆ ಪ್ರೀತಿ ಕಾಣಕತ್ತೀವಿ.
ಕೊಳ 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 ಕೊಳ.
ಪ್ರೀತಿ ಕಾಣಕ್ಕೆ ಹೆಂಗ್ ಸಾಧ್ಯ ಅವ್ರ ಬಲ್ಲಿ?
ಹೌದು.
ಇವ್ರು ವಿಚಾರ ಶೂನ್ಯ ರೀ, ಇವ್ರು ವಿಚಾರ ಇಲ್ಲ,
ಹಾ ಹ್ಮ್
ಈ
ನಮ್ ತ ನಂಬೋದು ಇಲ್ಲ ಇವರಿಗೆ.
ಹ್ಮ್ ನೀವು
ನಮ್ಮ ಧರ್ಮ ಏನ್ ಹೇಳ್ತದೆ?
ಈ ಮೂಲ ಕಾಡ ಸಿದ್ದೇಶ್ವರಿ ಯಾರು ಸ್ವಾಮಿ ಯಾತ ಬರ್ದಿರ್ತಕ್ಕಂಥ ವಚನಗಳನ್ನ ನೋಡ್ರಿ, ಶರಣರ ವಚನಗಳನ್ನ ಆತ ಯಾಕೆ ಬರ್ದ?
ವಚನ ಅವ ವಚನ ಸಾಹಿತ್ಯ
ಹ
ಓದಿಲ್ಲ.
ಬಗ್ಗೆ ಓದಿಲ್ಲ, ವಚನ ಸಾಹಿತ್ಯ ಹೇಳಲ್ಲ.
ಹ ಹ
ಅವನ ಮಠದೊಳಗ ಏನು ವಿದ್ಯೆ ವಿದ್ಯೆ ಅಂತರಿಕ್ಷ ವಿದ್ಯೆ ಕಲಿಸ್ತಾನಂತ, ಹಿಂದೂ ಆಗೋದು ಮುಂದಾಗೋದು ಕಲಿಸ್ತಾನಂತ.
ಹೌದು,
ಹ್ಮ್
ಅಲ್ಲ, ಹಿಂದು ಮುಂದಾಗದ್ರೆ ಅಲ್ಲ, ಕಾಶ್ಮೀರದೊಳಗೆ ಎಷ್ಟೋ ಹತ್ಯೆ ಆಯ್ತು, ನಿಮ್ ವಿದ್ಯೆ ಕಲ್ತು ಬರ್ಬೇಕಾದ್ರೆ
ನಮಗೆ ಹಿಂದೆ ಮುಂದೆ ಬೇಡ, ಈಗ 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 ಈಗಿರೋದು ಪ್ರೆಸೆಂಟ್ ಆಗಿರೋದು ಹೆಂಗ್ ಬದಲು
ಮೊದಲು ಹೇಳ್ಬೇಕಾಯ್ತು, ಮೊದಲು ಹೇಳ್ಬೇಕಾಯ್ತು ಅವ್ರಿಗೆ,
ಅವ್ರಿಗೆ ಗೊತ್ತಾಗ್ಬೇಕಾಯ್ತಲ್ಲ ನಿಮ್ಗೆ. ಆರ್ ಡಿ ಎಕ್ಸ್ ವೈದ್ಯ ಬಾಂಬ್ಸ್ ಬಿಡ ಅದೆಲ್ಲ ನೀವು ವಿದ್ಯೆ ಹೇಳ್ಬೇಕಾಯ್ತು. ನಿಮ್ಗೆ ಬರ್ಲಾ ಕೊಟ್ಟ ದಿವಸ ನಿಮ್ ನಿನ್ನ ಪರವಾದಂತ ಸರ್ಕಾರ ಅದ ಇವತ್ತ.
ಮೊದಲು ಹೇಳ್ಬೇಕಾಯ್ತು.
ಇಲ್ಲ, ಅದೆಲ್ಲ ಬೇಡಪ್ಪ, ಅದು ಅಷ್ಟು ಬೇಡ. ಮೊನ್ನೆ ಚುನಾವಣೆ ಇದ್ವಲ್ಲ, ಚುನಾವಣೆ ಟೈಮ್ನಾಗ ಇಂತ ಗೆಲ್ತಾರೆ ಇಂತ ಸೋಲ್ತಾರೆ ಮೊದಲು ಹೇಳ್ಬೇಕಾಗಿತ್ತಲ್ಲ,
ಹ್ಮ್ ಹೇಳ್ಬೇಕಾಯ್ತು.
ಎಲ್ಲಿಂದ?
ಆಮೇಲೆ ಹೇಳೋ ಅಗತ್ಯ ಏನಿತ್ತು ಹೇಳು.
ಹ್ಮ್ ಅಂತ
ಏನು ಏನು ಬೇಡ, ತಾನೇ ಕೆಟ್ಟದಾಗಿ ಬೈದಾಗ ತನ್ನನ್ನ ಕೋರ್ಟ್ ನಿಂದನೆಗೆ ಗುರಿಪಡಿಸ್ತದ,
ಹ್ಮ್
ಹಾ,
ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನನಗೆ ಚೀಮಾರಿ ಆಗ್ತಂತ ನಾವು ಸಂಗತಿಯನ್ನ
ಮಾತು
ಎಲ್ಲಿಂದ?
ತನ್ನ ಬಳಿ ಕಲಿತಂತ ವಿದ್ಯಾರ್ಥಿಗಳು ಹೇಳ್ಬಿಟ್ರೆ ಬಹುಶಃ ಮಾತಾಡಕ ಸಹಿತ ಹೋಗ್ತಿರ್ಲಿಲ್ಲ ಕನ್ನೇರಿ ಸ್ವಾಮೀಜಿಗಳಂತ.
ಹೇಳ್ಬಿಟ್ರಿ ನೀವು ಮಾತಾಡೋದು.
ಅವೆಲ್ಲ ಸುಳ್ಳು
ಹ
ಇಲ್ಲ ಇಲ್ಲ
ಸುಳ್ಳು ಅಂತಲ್ಲ,
ಸುಳ್ಳ ಅಲ್ಲ, ಸುಳ್ಳ ನೀವಂತೀರಿ, ಅದು ಸುಳ್ಳನ್ನ ಸತ್ಯ ನಂಬಿರಲ್ಲ ಮಂದಿ.
ಈಗ.
ಇನ್ನೊಂದೇನ್ರಿ, ಅವ ಏನ್ ನೋಡ್ರಿ, ಅವನಿಗೆ ಮನುಷ್ಯ ಹಂಗಂದ್ರ ಅಷ್ಟೆಲ್ಲ ಚೀಮರ್ ಹಾಕಿರು ಅವ ತಪ್ಪನ್ ಒಪ್ಕೊಳಕ್ತಾ ಇಲ್ರಿ
ಯಾವಾಗಲೂ ಇದು ಹಂಗೆ ನಂಬ್ತದ ಜನ.
ಹೌದೌದೌದು.
ಹಾ, ಯಾಕಂದ್ರೆ ಕೂಪ ಮಂಡುಕ್ ಅಂತಾರ, ಬಾವಿ ಒಳಗಿನ ಕಪ್ಪಿ.
ಅಷ್ಟೇ. ಹಾ, ಕಪ್ಪೆ
ನೀವು ಏಸ್ ವರ್ಷ ಹೇಳ್ರದು ಅದು ವಿಶಾಲ ಆಗಕ್ ಸಾಧ್ಯ ಇಲ್ಲ.
ಆಗಲ್ಲ
ಸಾಧ್ಯ ಇಲ್ಲ ಸಾಧ್ಯ.
ಯಾರಲ್ಲಿ ಅರಿವಿಲ್ವೋ ಅವ್ರ ಹೃದಯ ವಿಶಾಲ ಆಗೋದಿಲ್ಲ,
ಹ್ಮ್, ಆಗಲ್ಲ ಆಗಲ್ಲ.
ಆಗಲ್ಲ ಆಗಲ್ಲ.
ಹೌದು ಹೌದು ಹೌದು.
ವಿಶಾಲ ಆಗಕ್ ಸಾಧ್ಯ ಇಲ್ಲ. ಅವರು ಅವರು ಹೊರಗಡೆ ನೋಡ್ರಿ, ಹೊರಗಿನ ಪ್ರಪಂಚ ಗೊತ್ತಿಲ್ಲ, ಹೊರಗಿನ ಜಗತ್ತು ಗೊತ್ತಿಲ್ಲ, ಹೊರಗಿನ ವಿಚಾರಗಳು ಗೊತ್ತಿಲ್ಲ.
ಇವ್ರು ನೋಡ್ರಿ,
ಹಾಗಾಗಿ ತಾವು ಹೇಳಿದ್ದ ಸತ್ಯ ಅನ್ಕಂತ ಹೋಗ್ಬಿಡ್ತಾರ ಅಷ್ಟೇ.
ಇಡೀ
ಸ್ವಾಮಿ ಒಂದು ಟಿವಿ ಒಳಗ್ ಚರ್ಚೆ ಮಾಡ ಬಂದಾಗ
ಹೌದು
ಹ್ಮ್
ಸಾಮಾನ್ಯ ಮನುಷ್ಯ ವಚನ ಬೋಧನೆ ಮಾಡ್ತಾರೆ ಅದ್ರ ಕುಂತ.
ಹೌದು.
ಆ ವಚನ ತಕ್ಕ ಇವ್ನಿಗೆ ಮಾತಾಡ್ಸೋಷ್ಟು ಸಾನಿ ಇಲ್ರಿ.
ಇಲ್ಲ
ಅವು ದಿಮಾಗ್ ಮಾಡ್ತಾವ, ಅವಾಗ ಹುಚ್ಚುಚ್ಚು ಒದರ್ತಾವ. ಅವಕ್ ಏನ್ ಗೊತ್ತದಂತ ನೀ ಕನ್ನೇರಿ
ಒಟ್ಟು ಅದ್ರ ಬಗ್ಗೆ ಒಟ್ಟೆ
ಅಲ್ಲ ಅಂದ್ರೆ ಅಂದ್ರೆ
ಸ್ವಾಮಿ ದುರಹಂಕಾರಿ. ಆ ಅಂದ್ರ ಸಾ ಅವನಿಗೆ ಅಷ್ಟು ಸಹನ ಅವನಿಗೆ ಪ್ರಶ್ನೆ ಉತ್ತರ ಕೊಡಕ್ಕಾಗಲ್ಲ ಇವನಿಗೆ.
ಅಲ್ಲ, ಇನ್ನೊಬ್ಬರ ಮಾತನ್ನ ಸಹನಿಂದ
ಉತ್ತರ ಕೊಡಕ್ಕಾಗಲ್ಲ.
ಸಹನೆ ಮಾಡಿ ತಾಳ್ಮೆ ಕೂಡ
ಕೇಳಿಕೊಳ್ಳುವಂತ ತಾಳ್ಮೆ ಕೂಡ ಇತ್ತಿಲ್ಲ.
ಇಲ್ಲ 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 ಇಲ್ಲ
ಇವನಿಗಿಲ್ರಿ.
ಮತ್ತೆ ತಾಳ್ಮೆ ಇಲ್ಲದ ಮನುಷ್ಯ ಹೇಗೆ ಹೇಗೆ ಸ್ವಾಮಿ ಆಗ್ತಾನ, ಹೇಗೆ ಮಠಾಧೀಶನಾಗ್ತಾನ?
ಇಲ್ಲ ಏನಿಲ್ಲ ಇಲ್ಲ.
ಅವನಲ್ಲಿ ಈಗ ಅದು ಸತ್ಯ
ಈಗೋ ಈಗೋ ಇದೆ, ಈಗೋ ಅದ್ರೊಳಗ ನಾನು
ಹಾ,
ತನ್ನ ತನ್ನ ತಾನೇ ಉಗ್ರತ್ವ ಅನ್ನೋ ಮನುಷ್ಯ ಅವ.
ನನಗನ್ಸ್ತದ ಶಿವಣ್ಣರೇ, ಈ ಷಣ್ಮುಖ,
ಅಹಂಕಾರ, ಅಹಂಕಾರದ ಅಂಬಲ್ಲಿ.
ಹ್ಮ್
ನಾವೇನ್ ತಿಳ್ಕೊಬೇಕಂದ್ ನಾವೇನ್ ದಡತ ಅಂತ ತಿಳ್ಕೊಂಡು ಬಹಳ ಜನ ಬಸವ ಭಕ್ತರು ಅಲ್ಲ, ಹೊರಗಿನ ಮಂದಿ ಕಾವಿ ಉಟ್ಕೊಂಡು ಜಾಣನಾಗಿರ್ತಾನ,
ಹೌದು ಹೌದು.
ಹ್ಮ್
ಎಲ್ಲವೂ ಅವನಿಗೆ ಗೊತ್ತಿರ್ತಾನ ತಿಳ್ಕೊಂಡು, ಇದು ಮೊದಲ ಮೂಲತಃ ನಮ್ಮ ದ
ಹಾ,
ತಪ್ಪು.
ತಪ್ಪು.
ನಡ್ತ ನಮ್
ಅದು ತಪ್ಪು.
ಭಕ್ತ ಭಕ್ತ ಹಾಗಲ್ಲ, ಭಕ್ತ ಅಂದ್ರೆ ಜಾಗೃತನಾಗಿರ್ಬೇಕು, ಅವನು ಪ್ರಶ್ನೆ ಮಾಡ್ತಿರ್ಬೇಕು, ಪ್ರತಿಯೊಂದನ್ನು ಹೊರಗೆಚ್ಚಿ ನೋಡ್ಬೇಕು.
ದೊಡ್ಡ. ಹೌದು ಹಾ, ಹೌದು,
ಆತ ಹೊರಗೆಚ್ಚಿ ನೋಡ್ಲಾರ್ದೆ ಗುರುವನ್ನು ಕೂಡ ಸ್ವೀಕಾರ ಮಾಡಬಾರ್ದು.
ಮಾಡ್ಬಾರ್ದು ಮಾಡ್ಬಾರ್ದು.
ದುರಂತ ಎಂತಂದ್ರೆ ಹಾ
ಹೇಳ್ತಾನ್ರಿ, ಎರಡ್ ಮೂರ್ ವಚನ ಇಟ್ಕೊಂಡ್ರಿ ಏನ್ ಸಿದ್ಧಾಂತ ಕಟ್ತೀರಿ?
ಹಾ
ಹ್ಮ್
ಅಲ್ಲ, ಈ ತತ್ವ ನೋಡ್ರಿ.
ಅಲ್ರಿ ಬಸ್ ಈಗ ನೋಡ್ರಿ
ಅವ ಹೇಳದ್ರಿ ಎರಡ್ ಮೂರ್ ವಚನ ಸಾಂದರ್ಭಿಕವಾಗಿ ಹೇಳಿರ್ತಾರ.
ಹಾ,
ಅಲ್ರಿ ಇಪ್ಪ
ಷಣ್ಮುಖವ್ರೆ, ಈಗ ಆರಂಭದಲ್ಲಿ ಬಸವಣ್ಣವರು ಆ ಧರ್ಮವನ್ನ ಬಿಟ್ರಲ್ಲ, ಯಾಕೆ ಬಿಟ್ರು? ವೈದಿಕತ್ವ ವೈದಿಕತ್ವ ತನಗೆ ತಾನೆ
ಹೌದೌದು,
ಹೌದು,
ತನ್ನ ತನಗಿರ್ತಕ್ಕಂಥ ಒಂದು ಜನಿವಾರ ಧಾರಣೆ ನನ್ನ ಅಕ್ಕನಿಗೆ ಇಲ್ಲ ಅಂದ್ರೆ ಅದನ್ನ ಅದು ಒಂದು ವೈದಿಕತ್ವ ತಾನೆ.
ತಂಗಿ ನಮ್ಮ ಅಕ್ಕಗೆ. ಹೌದು
ಸಂಸ್ಕಾರ
ಹೌದು ಹೌದು.
ಈ ಆ ಆ- ಆ ಕಾರಣಕ್ಕಾಗಿ ಆ ಧರ್ಮವನ್ನ ಜಾಡಿಸಿ ಬಿಟ್ಟು ಅದ್ರಲ್ಲಿ ಈ ಕಡೆ ವಾಪಸ್ ಬಂದ್ರು.
ಧರ್ಮದಲ್ಲಿ ನಮ್ಮ. ನಮ್
ವಾಪಸ್ ಬಂದು ತನ್ನದೇ ಆದಂಥ ತನ್ನ ವಿಚಾರಧಾರೆಯನ್ನ ಒಡಗೂಡಿರ್ತಕ್ಕಂಥ ಒಂದು ವಿಚಾರಗಳ ನಿಲುವು ಇರತಕ್ಕಂಥ ಒಂದು ತತ್ವವನ್ನ ಚಿಂತನೆಗಳ ಹಿನ್ನೆಲೆಯಲ್ಲಿ ಲಿಂಗಾಯತ ಧರ್ಮನ ಅವರು ಕಟ್ಟಿದ್ರು.
ಬಂದ ಹೌದು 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 ಹೌದು. ಅಲ್ಲ, ಈತ ನೋಡು ಎಂತ ಈತ ಈತನ ಮನಸ್ಥಿತಿ ಯಾವ ರೀತಿ ಅದಂದ್ರೆ, ತನಗೆ ಯಾರು ಬೆಂಬಲ ಮಾಡಿರ್ತಾರ,
ಇರ್ಲಿ.
ಹ್ಮ್
ತನಗೆ ಬೆಂಬಲ ಮಾಡಿದವ್ರ ಪರವಾಗಿನೇ ಈತ ಮಾತಾಡ್ಬೇಕಲ್ಲ.
ಹ್ಮ್ ಅವ್ರ ಪರವಾಗಿಲ್ಲ.
ಇಲ್ಲ,
ಹ್ಮ್
ಹಾ
ಈಗ ಕೆಲವು ಮಠಗಳಲ್ಲಿ ಮೊನ್ನೆ ಆತನ ಪರವಾಗಿನೇ ಇಲ್ಲಿ ಸ್ಟ್ರೈಕ್ ಮಾಡಿದ್ರು,
ಮಾಡಿದ್ರು ಮಾಡಿದ್ರು.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹಿಂದೊಮ್ಮೆ
ಹ ಕೆಲವು ಊರುಗಳಲ್ಲಿ ಮಾಡ್ಯಾರ. ಹ ಕೆಲವು ಪಕ್ಷ ಪಕ್ಷ ಒಂದು ಪಕ್ಷದ ಒಂದು ಸಿಂಪಾಲ್ ಇಟ್ಕೊಂಡು ಮಾಡಿದ್ರ ಅಂತ.
ಅಲ್ಲಲ್ಲಲ್ಲ ಅವರು ಅಲ್ಲ, ಅವರು ಮಠದ ಅವ್ರ ಪಕ್ಷದ ಪರವಾಗಿ ಪಕ್ಷದ ಮಾಡ್ತಾರೆ ಮಾಡ್ಯಾರ ವಿನಃ ಅವರು
ಇರ್ಲಿ ಇರ್ಲಿ ಇರ್ಲಿ
ಮಠದ ಪರವಾಗಿ ಮಾಡಿಲ್ಲ,
ಧರ್ಮ ಮಠದ ಪರವಲ್ಲ.
ಇಲ್ಲ ಇಲ್ಲ ಆ
ಅಲ್ಲ, ಹಿಂದ ಹಿಂದೊಮ್ಮೆ ಇದೇ ಕನ್ನೇರಿ ಸ್ವಾಮೀಜಿಗಳು ಪಂಚಾಚಾರ್ಯರ ಬಗ್ಗೆ
ಅದೇ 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 ಈಗ
ಆದ ಅವು ಏನ್ ಅವಕ್ಕೆ ಸಾಹಿತ್ಯ ಇತಿಹಾಸ ಇಲ್ಲ,
ವಿರೋಧ ಮಾಡ್ಯಾರ.
ಇವ್ರು ನೋಡು, ಇವ್ರು ಆತನ ಪರವಾಗಿ ನಿಂತು ಸ್ಟ್ರೈಕ್ ಮಾಡಿ ಅಲ್ಲಿ ಹೋಗಿ ಚ ಊರೆಲ್ಲ ತಿರುಗಾಡಿ ಮೆರವಣಿಗೆ ಮಾಡಿ ಅದ್ ಮಾಡಿ ಅಂತ ತಹಸೀಲ್ದಾರ್ ಮೆಮೊರಂಡಮ್ ಕೊಟ್ಟು ಇವ್ರು ಏನ್ ಮಾಡಿದ್ರ, ಯಾರ ಪರವಾಗಿ ಮಾಡ್ಯಾರ ಈತ ಅವ್ರ ವಿರುದ್ಧನೇ ಮಾತಾಡ್ತಾರೆ.
ಹೌದು, ಅವಕ್ಕೆ ಅಲ್ಲ ಇತಿಹಾಸ ಇಲ್ಲ
ಅವೇನ್ ಪಂಚಾಯತ್ ಅವ್ರದ್ದೇನ್ ಕೇಳ್ತೀರಿ?
ಅವ ಅವ ನಾಲ್ಕು ನಾಲ್ಕು ಜನ
ಏನಿಲ್ಲ, ಮಣ್ಣು ಸತ್ವದವು
ಅವೇನವ ಅವೇ ಅವೇ ತಮ್ಮದೇ ತಮ್ಮನೆಲ್ಲಿಲ್ಲ ಹಿಂಗೆ ಸತ್ತು ಹೋಗ್ತಾವ ಅಂತ ಈ ಮಾತತ್ತ ಆಡ್ಯಾನ.
ಇತ್ತು ಸತ್ವತವು ಹಾ ಅಂತಾನ ಆಗ ಒಂದು
ಅಲ್ಲ, ಇಷ್ಟು ಕಟುವಾಗಿ ಮಾತನಾಡ್ತಕ್ಕಂಥವನು ಪರವಾಗಿ ಹೋಗಿ ಮಾತಾಡ್ತಾರ ಅಂದ್ರ ಅರ್ಥ ಅಂದ್ರೆ ಇವ್ರಿಬ್ರು ಏನಂದ್ರೆ ಗೊತ್ತಾ,
ಮತ್ತ ಅಂದ್ರೆ ಅಂದ್ರೆ ಈತ ಯಾರ ಪರವಾಗಿ
ಅವನ ತಲೆ ಏನದಂತ.
ಹ
ಇಲ್ಲ ಇಲ್ಲ ತಲೆಗೇನಿಲ್ಲ, ತಲೆಗ ಏನ ಮೊಳ್ಳದ ತಲೆಗೆ
ಹಾ
ಇಬ್ಬರು ಅಂದ್ರೆ ದಾರಿ ಬೇರೆ,
ಮತ್ತೇನಿರ್ತದ,
ಹ
ಗುರಿ ಒಂದೇ.
ಗುರಿ ಒಂದೇ.
ಗುರು ಹಾ ಹಾ
ಇವ್ ಇವನ್ ದಾರಿ ಬೇರೆ, ಅವ್ರ ದಾರಿ ಬೇರೆ, ಗುರಿ ಒಂದೇ.
ಅವ್ರು ಈ ತರ
ಗುರಿ ಒಂದೇ, ವಿರುದ್ಧ ಒಟ್ಟು ಬಸವ
ಗುರಿ ಅಂದ್ರೆ ಏನು? ಬಸವ ತತ್ವ ತುಳಿಯೋದು
ಬಸ್
ವಿರುದ್ಧ
ಅಲ್ರಿ
ಬಸ್ ತುಳಿಯಕ್ ಆಗ್ತದ.
ಆಗಲ್ಲ.
ಆಗಲ್ಲ, ಇವ್ರ ಅಪ್ಪನಿಂದ ಆಗಲ್ಲ. ಕನ್ಯೆ ನಂತರ ಇಂಥ ಮಂದಿ ಎಷ್ಟೋ ಮಂದಿ ಬಂದೋಗ್ಯಾರ.
ಅಲ್ಲ.